ಭಾರತ್ ಮಾತಾ ಕಿ. ನಮ್ಮೆಲ್ಲರ ಒಕ್ಕೂರಿನ ಬೇಡಿಕೆ ಏನಂದ್ರೆ, ಇವತ್ತು MP ಚುನಾವಣೆ ಹತ್ರದಲ್ಲಿ ಬರ್ತಾ ಇದೆ. MP ಚುನಾವಣೆ ತಯಾರಿ ನಡೀತಾ ಇದೆ. MP ಚುನಾವಣೆ ಉಸ್ತುವಾರಿ ಸಮೇತ ತಮಗೆ ಮಾಡಿದ್ದಾರೆ. ಅದರಂತೆ ಇಲ್ಲಿನ ಕ್ಯಾಂಡಿಡೇಟ್ಗಳು ಯಾರು ಏನಂತಂತೇಳಿ ಹಿಂದೆ ಒಂದು ಸಭೆ ತಗೊಂಡಾಗ ಆ ನಿರ್ಣಯದಲ್ಲಿ ಕೆಲವೊಂದು ಯಾವ್ಯಾವ ಅಭ್ಯರ್ಥಿಗಳಿದ್ರು ಅಂತೇಳಿ ತಮಗೆ ಮಾಹಿತಿ ಸಲ್ಲಿಸಿದ್ದು, ಕೆಲವೊಂದು ಸಮಸ್ಯೆ ಪಟ್ಟಿ ಹೋಗಿಲ್ಲ. ಎರಡನೇದು ಏನಂತಂತ ಹೇಳಿದ್ರೆ, ಕೇಂದ್ರದ ಒಂದು ಸಂಸದೀಯ ಅಂದ್ರೆ ಕೇಂದ್ರ ಸಮಿತಿ ಸದಸ್ಯರಾಗಿರುವಂತ ಶ್ರೀಮಾನ್ ಶ್ರೀ ಯಡಿಯೂರಪ್ಪನವರ್ಜಿ ಅವರು ಇಲ್ಲಿ Chikkamagaluru ಭೇಟಿ ಕೊಟ್ಟಾಗ ನಮ್ಮ ಶೋಭಕ್ನವರಿಗೆ ಇನ್ನು ಟಿಕೆಟೇ ಡಿಕ್ಲೇರ್ ಆಗಿಲ್ಲ. ಯಾಕೆಂದ್ರೆ ಟಿಕೆಟ್ ಗೊಂದಲದಲ್ಲಿದೆ. ಇವತ್ತು ನಮ್ಮ ಕಾರ್ಯಕರ್ತರಿಗೆಲ್ಲರೂ ಟಿಕೆಟ್ ಗೊಂದಲದಲ್ಲಿದ್ದಾರೆ. ಅವತ್ತಿನ ದಿವಸದಲ್ಲೇ ಒಂದು ಹೇಳಿಕೆ ಕೊಡ್ತಾರೆ ಪತ್ರಿಕಾಗೋಷ್ಠಿಯಲ್ಲಿ, ಈ ಬಾರಿ ಉಡುಪಿ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಈ ಯಾರೇ ನಮ್ಮ Shobha Karandlaje ಅಭ್ಯರ್ಥಿಗಳು 3 ಲಕ್ಷ ಮತಗಳಿಂದ ಹೆಚ್ಚು ಅಂತಂದ್ರೆ ಗೆಲ್ತಾರೆ ಅಂತಂತೇಳಿ. ಈ ನಮ್ಮೆಲ್ಲರ ಒಟ್ಟು ಬೇಡಿಕೆ ಏನಂತಂತ ಹೇಳಿದ್ರೆ, ಇವತ್ತಿನ ಇದರ ವಿಚಾರದಲ್ಲಿ Chikkamagaluru ಜಿಲ್ಲೆಯಲ್ಲಿ 5 MLAಗೆ 5 MLA ಇಲ್ಲ. ಜೊತೆಗೆ ಯಾವುದೇ ರೀತಿಯಾದಂತ ಉನ್ನತ ಗೌರವ ನಮ್ಮ ಯಾವುದು ನಿಮ್ಮ ರಾಜ್ಯ ಕಮಿಟಿ ಮೆಂಬರ್ಶಿಪ್ ಅಲ್ಲೂ ಅಷ್ಟೇ ಕೆಲವೊಂದು ಸೋತಿರ್ತಕ್ಕಂಥ MLAಗಳು ಯಾವುದೇ ರೀತಿಯಾದ ಪದವಿನೂ ಕೊಟ್ಟಿಲ್ಲ. ಜೊತೆಗೆ ಇಲ್ಲಿ ಉಸ್ತುವಾರಿ ಯಾರಂತಲೂ ಗೊತ್ತಿಲ್ಲ. ಇದೆಲ್ಲ ಮಧ್ಯದಲ್ಲಿ ನಮ್ಗೆ ಏನಂತ ಹೇಳಿದ್ರೆ, ನಮ್ಗೆಲ್ಲರ ಒಂದೇ ಒಂದು ವಿಶ್ವಾಸ ಅಥವಾ ನೀವು ತಮ್ಮ ಹತ್ರ ಕೇಳಕ್ ಬಂದಿರೋದು ಏನಂತಂದ್ರೆ, ಇಲ್ಲಿ ತನಕ ಉಡುಪಿಯವರೇನೆ MP ಚುನಾವಣೆ ನಿಂತಿರೋರು. ಯಾಕೆಂದ್ರೆ ಶ್ರೀಕಂಠಪ್ಪನವರು ಬಿಟ್ರೆ ಈ ಭಾಗದಲ್ಲಿ ಯಾರೇ ರೀತಿಯಾದಂತ ಚುನಾಯಿತ ಪ್ರತಿನಿಧಿಗಳು ಇಲ್ಲ. ಈ ಸತಿ ಈ ಬಾರಿಯಲ್ಲಿ ಯಾರಿಗೆ ಆದ್ರೂ ನಮ್ಮ Chikkamagaluru ಜಿಲ್ಲೆಗೆ ಕೊಡಬೇಕು ಅಂತೇಳಿ ನಮ್ಮೆಲ್ಲರ ಒಕ್ಕೂಲಲ್ಲಿ ಒತ್ತಾಯ ಇದೆ ಸರ್. ಯಾರಿಗಾದ್ರೂ ಕೊಡಿ.
ತಿದ್ಕೊಂಡದೇ ಇಲ್ಲ. ಮತ್ತೆ ಕಳೆದ 5 ವರ್ಷ ಇತ್ತ ಅದೇ ರೀತಿ ಐತೆ. ಮತ್ತೆ ನಮಗೆ MP ಅವ್ರು ಬೇಡ, ಬೇರೆ ಯಾರಿಗಾರ ಟಿಕೆಟ್ ಕೊಡಿ. ಸಾಮಾನ್ಯ ಕಾರ್ಯಕರ್ತೆ ಕೊಡ್ಲಿ ಸರ್, ಯಾರು ಅವ್ರ ಜೊತೆ ಹೋಗಕ್ಕೂ ಆಗಲ್ಲ ಬಿಡಿ.
ಅವ್ರು ಕಿಡಿಗೇಡಿಗಳಂತಾರೆ ಸರ್, ನಾವು ಬಿಜೆಪಿ ಅವರು ಕಿಡಿಗೇಡಿಗಳ ಸರ್?
ಮೋದಿ ಯಾವತ್ತಾರು ಗೆದ್ಕೊಡ್ತೀನಿ ಅಂತ ತಮ್ಗೆ
ನಾವು ಯಾವುದೇ
ಮಂಡಲ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಯಾರು ಅಂತ ಕೇಳ್ರಿ ಅವ್ರಿಗೆ. ಗೊತ್ತಿದೆಯಾ ಅಂತ ಕೇಳಿ ಹೋಗಿ. ಮಂಡಲ ಅಧ್ಯಕ್ಷರು ಏನಂತ ಮಂಡಲ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಗೊತ್ತಾ ಅಂತ ಕೇಳಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.